ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಬಾರಿಯ ಏಕಾದಶಿ ಅಂದರೆ ಡಿಸೆಂಬರ್ ತಿಂಗಳ ಏಕಾದಶಿ ಯಾವತ್ತು ಬರುತ್ತೆ, ನೀವು ಉಪವಾಸ ಪೂಜೆ ಯಾವ ರೀತಿಯಲ್ಲಿ ಮಾಡಬೇಕು, ಜೊತೆಯಲ್ಲಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾಕೆ ಅಂತಂದರೆ ಈ ವಿಡಿಯೋನಲ್ಲಿ ಅನಾರೋಗ್ಯದ ಕಾರಣದಿಂದ ಯಾರಾದರೂ ಏಕಾದಶಿ ಪೂರ್ತಿ ದಿವಸ ಉಪವಾಸ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು ಮಧ್ಯದಲ್ಲಿ ಅಂದರೆ ಆ ದಿನ ಮಧ್ಯದಲ್ಲಿ ಎಷ್ಟೊತ್ತಿಗೆ ಹೇಗೆ ಉಪವಾಸವನ್ನು ಬಿಡಬಹುದು ಅನ್ನುವಂತಹ ಒಂದು ಫುಲ್ ಇನ್ಫಾರ್ಮೇಷನನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡೋದು ನಿಮಗೆ ಅರ್ಥ ಆಗೋದಿಲ್ಲ. ಈ ಬಾರಿಯ ಏಕಾದಶಿ ಬಹಳ ವಿಶೇಷವಾಗಿ ಬಂದಿರೋದ್ರಿಂದ ಯಾರೂ ಕೂಡ ಏಕಾದಶಿಯನ್ನು ಮಿಸ್ ಮಾಡಿಕೊಳ್ಳದಲೇ ಈ ಬಾರಿಯ ಏಕಾದಶಿಯನ್ನು ಆಚರಣೆ ಮಾಡಿ. ಇನ್ನು ಏಕಾದಶಿ ಯಾವತ್ತು ಬಂದಿರೋದು ಅಂತ ಹೇಳಿ ನೋಡುವಂತಾದರೆ ಸೋಮವಾರ ಒಂದನೇ ತಾರೀಕು ಡಿಸೆಂಬರ್. ನಾನು ಪ್ರತಿ ಬಾರಿಯ ಏಕಾದಶಿಯಲ್ಲೂ ಕೂಡ ನಮಗೆ ದಶಮಿ ಏಕಾದಶಿ ಸಿಗುವುದಿಲ್ಲ. ದಿವಸಗಳ ಕಾಲದ ಏಕಾದಶಿಯ ವ್ರತವನ್ನು ನಾನು ಆಚರಣೆ ಮಾಡುತ್ತೇನೆ. ನನ್ನ ಈ ಕಷ್ಟ ಕಾರ್ಪಣ್ಯಗಳನ್ನು ನೀನು ಕಳಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದನ್ನು ಸಂಕಲ್ಪ ಅಂತಾರೆ. ಇದನ್ನು ಮಾಡಿಕೊಳ್ಳೋದನ್ನು ಮಿಸ್ ಮಾಡಿಕೊಳ್ಳೋಕ್ಕೆ ಹೋಗಬೇಡಿ. ಜೊತೆಯಲ್ಲಿ ಏಕಾದಶಿಯ ದಿವಸ ತಪ್ಪದೆ ತಲೆಗೆ ಸ್ನಾನ ಮಾಡ್ಕೋಬೇಕು. ಅವತ್ತಿನ ದಿವಸ ಬೆಳಿಗ್ಗೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ದೇವರ ಮನೆಯನ್ನು ಕೂಡ ಒರೆಸಿಕೊಂಡು ಪೂಜೆಗೆ ಅಣಿ ಮಾಡಿಕೊಳ್ಳುವಂಥದ್ದನ್ನು ಮಾಡಬೇಕು. ಇನ್ನು ಏಕಾದಶಿ ಅಂತ ಹೇಳಿ ಬಂದಾಗ ನಾವು ಯಾವತ್ತೇ ಆಗಲಿ ಕೇವಲ ರಾಯರ ಪೂಜೆ ಮಾಡಿ ರಾಯರ ಹೆಸರಿನಲ್ಲಿ ಉಪವಾಸವಿದ್ದಾಗ ಖಂಡಿತವಾಗಿ ರಾಯರು ಕೂಡ ಅದನ್ನು ಸಂಪೂರ್ಣವಾಗಿ ಒಪ್ಪೋದಿಲ್ಲ. ಯಾಕಂದರೆ ಏಕಾದಶಿ ಅಂತ ಹೇಳಿ ಬಂದಾಗ ನಾವು ಏಕಾದಶಿ ಆಚರಣೆ ಮಾಡುವಂಥದ್ದೇ ಶ್ರೀಮಾನ್ ಮಹಾವಿಷ್ಣುವಿನ ಹೆಸರಿನಲ್ಲಿ. ನಮ್ಮ ಜನ್ಮಾಂತರದ ಪಾಪಕರ್ಮಗಳು ಏಕಾದಶಿಯ ಆಚರಣೆಯಿಂದ ಕಳೆದು ಹೋಗುತ್ತೆ. ರಾಯರು ಕೂಡ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆವತ್ತಿನ ದಿವಸ ನಿರ್ಜಲ ಉಪವಾಸ ಭಗವಂತನ ಹೆಸರಿನಲ್ಲಿ ಇರ್ತಾರೆ. ಹೀಗಾಗಿ ನೀವು ಕೂಡ ತಪ್ಪದೆ ಶ್ರೀಮಾನ್ ಮಹಾವಿಷ್ಣುವಿನ ಹೆಸರಿನಲ್ಲಿ ಪೂಜೆಯನ್ನು ಮಾಡುವಂಥದ್ದನ್ನು ಆವತ್ತಿನ ದಿವಸ ಮಾಡಬೇಕಾಗುತ್ತೆ. ನಾನು ಪ್ರತಿ ಏಕಾದಶಿಯಲ್ಲೂ ನಿಮಗೆ ತಿಳಿಸಿಕೊಡ್ತಾ ಬರ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಶ್ರೀಮಾನ್ ಮಹಾವಿಷ್ಣುವಿನ ಸ್ವರೂಪದ ಯಾವುದೇ ಫೋಟೋ ಅಥವಾ ವಿಗ್ರಹ ಇಟ್ಕೊಂಡಿದ್ರೆ ಆ ಫೋಟೋವನ್ನು ಒರೆಸಿಕೊಳ್ಳಿ. ವಿಗ್ರಹ ಇದ್ದರೆ ತೊಳ್ಕೊಳ್ಳಿ. ಅದನ್ನು ತೊಳೆದ ತಕ್ಷಣ ಅಥವಾ ಫೋಟೋ ಒರೆಸಿದ ತಕ್ಷಣ ಗಂಧ ಹಚ್ಚೋದನ್ನು ಇಲ್ಲ ಅಂದರೆ ಗೋಪಿ ಚಂದನ ಹಚ್ಚೋದನ್ನು ಮರಿಬಾರದು. ಗಂಧ ಅಥವಾ ಗೋಪಿ ಚಂದನ ಹಚ್ಚಿ ಕುಂಕುಮ ಅರಿಶಿನ ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ತಪ್ಪದೇ ಸ್ವಲ್ಪ ತುಳಸಿ ಹೂಗಳನ್ನು ಹಾಕಿ ಅಲಂಕಾರ ಮಾಡಿಕೊಂಡು ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲೇ ಹಚ್ಚಬೇಕು. ಏಕಾದಶಿ ದಿವಸ ಶ್ರೀಮಾನ್ ಮಹಾವಿಷ್ಣುವಿನ ಹೆಸರಿನಲ್ಲಿ ನಿಮ್ಮ ಮನೆಯಲ್ಲಿ ಮಣ್ಣಿನ ದೀಪ ಬೆಳಗುವಂಥದ್ದು ಬಹಳ ಶ್ರೇಷ್ಠ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ರಾಯರ ಫೋಟೋಗೂ ಕೂಡ ಗಂಧ ಅಥವಾ ಗೋಪಿ ಚಂದನವನ್ನು ಮಾತ್ರ ಹಚ್ಚಿ ಅವರಿಗೆ ಆವತ್ತಿನ ದಿವಸ ತುಳಸಿಯನ್ನು ಮಾತ್ರ ಹಾಕುವಂಥದ್ದು, ಹೂಗಳನ್ನು ಹಾಕಬೇಡಿ. ಎರಡು ದೀಪ ತುಪ್ಪದಲ್ಲಿ ಹಚ್ಚುವಂಥದ್ದನ್ನು ಸಿದ್ಧ ಮಾಡಿಕೊಳ್ಳಿ. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಈಶ್ವರನ ಫೋಟೋ ಇಟ್ಕೊಂಡಿದ್ರೆ ದಯಮಾಡಿ ಆ ಫೋಟೋಗೆ ತುಳಸಿಯನ್ನು ಏರಿಸೋದಕ್ಕೆ ಹೋಗಬೇಡಿ, ದೋಷ ಬರುತ್ತೆ. ಈಶ್ವರನಿಗೆ ತುಳಸಿಯನ್ನು ಸಮರ್ಪಣೆ ಮಾಡೋ ಹಾಗೆ ಇಲ್ಲ.
ರಾಯರ ಮುಂದೆ ತುಪ್ಪದ ದೀಪ ಹಚ್ಚಿದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ, ನೀವು ದಶಮಿಯ ದಿವಸ ಸಂಕಲ್ಪ ಮಾಡಿಕೊಂಡಿದ್ದರು ಮತ್ತು ನೀವು ಬಲಗೈಯಲ್ಲಿ ಸ್ವಲ್ಪ ತುಳಸಿಯನ್ನು ಹಿಡ್ಕೋಬೇಕು. ತುಳಸಿ ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೋಬೇಕು ರಾಯರ ಬಳಿ. ಇವತ್ತಿನ ಏಕಾದಶಿಯ ದಿವಸ ನಾನು ಈ ರೀತಿ ಉಪವಾಸವನ್ನು ಮಾಡ್ತಾ ಇದ್ದೀನಿ, ನನ್ನ ಈ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಶ್ರೀಹರಿಯ ಸಮೇತ ನಿಮ್ಮ ಕೃಪಾ ಕಟಾಕ್ಷ ನಮಗೆ ದೊರೆಯಲಿ, ನಮ್ಮ ಎಲ್ಲ ಆಸೆಗಳನ್ನು ಈಡೇರಿಸಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸಂಕಲ್ಪ ಮಾಡಿಕೊಳ್ಳುವಾಗ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೀನಿ, ಅಂದರೆ ಪೂರ್ತಿ ಉಪವಾಸ ಇಲ್ಲದೇ ಇರೋರು ಎಷ್ಟು ಗಂಟೆ ತನಕ ನೀವು ಉಪವಾಸ ಇರಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನೀವೇನಾದರೂ ಆ ಥರ ಮಧ್ಯದಲ್ಲಿ ಉಪವಾಸ ಬಿಡೋ ಹಾಗಿದ್ರೆ ಅಷ್ಟು ಗಂಟೆವರೆಗೂ ಮಾತ್ರನೇ ಉಪವಾಸ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪದಲ್ಲಿ ಹೇಳ್ಕೋಬೇಕಾಗುತ್ತೆ. ಇನ್ನು ಯಾರೆಲ್ಲ ಏಕಾದಶಿಯ ವ್ರತವನ್ನು ಆಚರಣೆ ಮಾಡ್ತೀರಾ ಅವರು ಮೂರು ದಿವಸನೂ ಅಂದರೆ ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿವಸನೂ ಕೂಡ ಚಾಪೆಯ ಮೇಲೆ ಮಲ್ಕೋಬೇಕಾಗುತ್ತೆ. ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ಮತ್ತು ನೀವು ಯಾವಾಗ ದಶಮಿಯ ದಿವಸ ಸಂಜೆ ಸಂಕಲ್ಪ ಮಾಡ್ಕೋತೀರಲ್ವ, ಅಲ್ಲಿಂದ ಹಿಡಿದು ಇನ್ನು ದ್ವಾದಶಿ ಮುಗಿಯೋ ತನಕ ಮೂರು ದಿವಸಗಳ ಕಾಲ ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಮಾಡಬಾರದು. ದಶಮಿಯ ದಿವಸ ಸಂಕಲ್ಪ ಮಾಡ್ಕೋತೀರ, ಅವತ್ತಿನ ರಾ ದಿವಸ ರಾತ್ರಿ ನೀವು ಸಿಹಿ ಅವಲಕ್ಕಿ ತಿಂತೀರ. ಏಕಾದಶಿಯ ದಿವಸ ಉಪವಾಸ ಇಲ್ಲ, ಮಧ್ಯದಲ್ಲಿ ಏನಾದರೂ ನಾವು ಬಿಡ್ತೀವಿ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಲಿಕ್ಕೆ ಬರೋದಿಲ್ಲ. ಅನ್ನ ಕೂಡ ನೀವು ಸೇವನೆ ಮಾಡಬಹುದು. ಆದರೆ ದ್ವಾದಶಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬೇಡಿ. ಆದಷ್ಟು ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಿಟ್ಟು ಏಕಾದಶಿ ಆಚರಣೆ ಮಾಡಿದರೆ ಬಹಳಷ್ಟು ಶುಭ ಫಲಗಳು ನಿಮ್ಮದಾಗುತ್ತೆ. ಇನ್ನು ಏಕಾದಶಿಯ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಾದರೆ ಸೋಮವಾರ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದ ತನಕನೂ ಕೂಡ ಶುಭ ಇದೆ. ಈ ಶುಭ ಸಮಯದಲ್ಲಿ ನೀವು ದೀಪವನ್ನು ಹಚ್ಚಿಕೊಳ್ಳುವಂಥದ್ದನ್ನು ಮಾಡಿಕೊಳ್ಳಿ. ಆವತ್ತಿನ ದಿವಸ ಅಂದರೆ ಏಕಾದಶಿಯ ದಿವಸ ತುಳಸಿಯನ್ನು ಕೀಳಲಿಕ್ಕೆ ಹೋಗಬೇಡಿ. ಈಗ ಪೂಜೆಗೂ ಬೇಕು, ರಾಯರ ಪೂಜೆಗೆ ತುಳಸಿ ಬೇಕು ಅಂತ ಹೇಳಿ ಏಕಾದಶಿಯ ದಿವಸ ತುಳಸಿ ಕೀಳಬಾರದು, ದೋಷ ಬರುತ್ತೆ. ಆವತ್ತಿನ ಹಿಂದಿನ ದಿವಸವೇ ನೀವು ತುಳಸಿಯನ್ನು ಕಿತ್ತು ಇಟ್ಕೋಬೇಕು ಪೂಜೆಗೆ. ಆದರೆ ಅವತ್ತು ಏನಾದರೂ ಏಕಾದಶಿಯ ಹಿಂದಿನ ದಿವಸ ಶುಕ್ರವಾರ ಬಂದಿದ್ದರೆ ಆವತ್ತು ನೀವು ತುಳಸಿಯನ್ನು ಕೀಳಬಾರದು. ಶುಕ್ರವಾರ ತುಳಸಿಯನ್ನು ಕೀಳೋದ್ರಿಂದ ಮನೆಗೆ ದಾರಿದ್ರ್ಯ ಬರುತ್ತೆ. ಇನ್ನು ತುಳಸಿ ಪೂಜೆ ಮಾಡುವಾಗ ಏಕಾದಶಿಯ ದಿವಸ ಅಂದರೆ ನೀವು ಮೊದಲು ತುಳಸಿ ಪೂಜೆ ಮಾಡಿನೇ ಒಳಗಡೆ ಪೂಜೆ ಮಾಡಬೇಕಲ್ವ. ತುಳಸಿ ಪೂಜೆಯನ್ನು ಮಾಡುವಾಗ ಅವತ್ತಿನ ದಿವಸ ತುಳಸಿ ಗಿಡಕ್ಕೆ ನೀರು ಹಾಕಬಾರದು. ಕೇವಲ ಅರಿಶಿನ, ಕುಂಕುಮ, ಹೂವನ್ನು ಏರಿಸಿ ಅಲ್ಲಿ ಕೂಡ ನೀವು ಅಂದರೆ ತುಳಸಿ ಗಿಡದ ಮುಂದೆ ಕೂಡ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಂತರ ನೀವು ಏನು ಮಾಡಬೇಕು, ದೇವರ ಮನೆಯಲ್ಲಿ ಬಂದು ದೇವರ ಮನೆ ಎರಡೂ ದೀಪ ಶ್ರೀಮನ್ನಾರಾಯಣನ ಸ್ವರೂಪದ ಮುಂದೆ ಒಂದು ದೀಪ, ರಾಯರ ಮುಂದೆ ಎರಡು ದೀಪವನ್ನು ಇಟ್ಕೊಂಡಿರ್ತೀರ, ಅವೆಲ್ಲವನ್ನು ಕೂಡ ಹಚ್ಚಿಕೊಳ್ಳಬೇಕು.
ದೀಪವನ್ನು ಹಚ್ಚಿದಾದ ಮೇಲೆ ಊದುಕಡ್ಡಿಯನ್ನು ಹಚ್ಚಿ ಧೂಪವನ್ನು ತೋರಿಸಿ ಆವತ್ತಿನ ದಿವಸ ವಿಷ್ಣು ಸಹಸ್ರನಾಮ, ರಾಯರ ಅಷ್ಟೋತ್ತರ, ರಾಯರ ಅಕ್ಷರಮಾಲಿಕ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಎರಡು ತುಪ್ಪದ ಬತ್ತಿಯನ್ನು ಆರತಿಯನ್ನು ಮಾಡಿ ವಿಷ್ಣುವಿಗೆ ಹಣ್ಣುಗಳನ್ನು ಸಮರ್ಪಣೆ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿಕೊಳ್ಳಬೇಕು. ಉಪವಾಸ ಇರುವಂಥವರು ಹಾಲು, ಹಣ್ಣು, ನೀರು ಹೆಣ್ಣು ಮಕ್ಕಳು ತಗೋಬೋದು. ಗಂಡಸರು ನಿರ್ಜಲ ಅಂದರೆ ನೀರು ಕುಡಿದಲೇ ಉಪವಾಸ ಮಾಡುವಂಥವರು ಮಾಡಬಹುದು. ಇಲ್ಲ ನಮಗೆ ಶಕ್ತಿ ಇಲ್ಲ ಅಂತಂದರೆ ಹಾಲು ಹಣ್ಣನ್ನು ತಗೊಂಡು ಉಪವಾಸವನ್ನು ನೀವು ಮಾ ಬಿಟ್ಕೋಬೋದು. ಇನ್ನು ಇಲ್ಲಿಂದ ನೋಡಿ, ಇದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ, ಕನ್ಫ್ಯೂಷನ್ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಏಕಾದಶಿಯ ಉಪವಾಸದಲ್ಲಿ ಮೂರು ವಿಧಾನ ಇದೆ. ಮೊದಲನೇ ವಿಧಾನ ಸಂಪೂರ್ಣವಾದಂತಹ ಉಪವಾಸ ಅಂದರೆ ಏಕಾದಶಿಯ ದಿವಸ ಸಂಪೂರ್ಣವಾದಂಥ ಉಪವಾಸ ಅಂದರೆ ಏಕಾದಶಿಯ ದಿವಸ ನೀವು ಬೆಳಿಗ್ಗೆಯಿಂದ ರಾತ್ರಿ ತನಕನೂ ಕೂಡ ಬರೀ ಹಾಲು, ಹಣ್ಣು, ನೀರಿನಲ್ಲಿ ಇದ್ದುಕೊಂಡು ಆವತ್ತಿನ ದಿವಸ ರಾತ್ರಿನೂ ಕೂಡ ಅಂದರೆ ಎಂಟು ಗಂಟೆಗೆ ಈಗ ಉಪ್ಪಿಟ್ಟು, ಅವಲಕ್ಕಿ ಎಲ್ಲ ತಿಂತಾರಲ್ವ, ಅದನ್ನು ಕೂಡ ತಿಂದಲೇ ಒಂದೇ ಸರ್ತಿ ಬೆಳಿಗ್ಗೆ ದ್ವಾದಶಿ ಆಚರಣೆ ಮಾಡಿ ದ್ವಾದಶಿ ಪಾರಾಯಣವನ್ನು ಮುಗಿಸಿಬಿಟ್ಟು ಆಹಾರ ತೆಗೆದುಕೊಳ್ಳುವಂಥದ್ದು. ಇದು ಒಂದು ವಿಧಾನ. ಅಂದರೆ ಏಕಾದಶಿಯ ದಿವಸ ಪೂರ್ತಿ ಏನೂ ಕೂಡ ತಿನ್ನದಲೇ ಇರೋದು. ಇನ್ನು ಎರಡನೇದು ಏಕಾದಶಿಯ ದಿವಸ ರಾತ್ರಿ ಅಂದರೆ ಆವತ್ತಿನ ದಿವಸ ರಾತ್ರಿ ಹೆಣ್ಣು ಮಕ್ಕಳು ನೀವು ಏನು ಬೆಳಿಗ್ಗೆಯಿಂದ ಹಾಲು ಹಣ್ಣೆಲ್ಲ ತಗೊಂಡಿರ್ತೀರ, ರಾತ್ರಿ ಎಂಟು ಗಂಟೆಗೆ ನೀವು ಏನು ಮಾಡಬಹುದು, ಸಿಹಿ ಅವಲಕ್ಕಿ ಅಥವಾ ಉಪ್ಪಿಟ್ಟನ್ನು ಸೇವನೆ ಮಾಡಿ ಉಪವಾಸವನ್ನು ಬಿಡಬಹುದು. ಇದು ಎರಡನೇ ವಿಧಾನ. ಅಶಕ್ತರ ಇದು ಎರಡನೇ ವಿಧಾನ. ಅಶಕ್ತರಾದಂಥ ಗಂಡಸರು ಕೂಡ ನೀವು ಎಂಟು ಗಂಟೆಗೆ ನಿಮಗೂ ಕೂಡ ಏಕಾದಶಿ ಇರಲಿಕ್ಕೆ ಆಗಲ್ಲ ಅನ್ನುವಂಥವ್ರು ನೀವು ಕೂಡ ಸಿಹಿ ಅವಲಕ್ಕಿ ಅಥವಾ ಉಪ್ಪಿಟ್ಟು, ಈರುಳ್ಳಿ, ಬೆಳ್ಳುಳ್ಳಿ ಬಳಸಲದೆ ಮಾಡಿ ಬಿಡಬಹುದು. ಇದು ಎರಡನೇ ವಿಧಾನ. ಇನ್ನು ಮೂರನೇದು ನೋಡಿ, ತೀರಾ ಅಶಕ್ತರು, ತೀರಾ ಆರೋಗ್ಯ ಯಾರೂ ಸರಿ ಇಲ್ಲ ಅನ್ನುವಂಥವರು, ಆದರೆ ನಮ್ಮ ಕಷ್ಟ ಕಳಿಕೊಳ್ಳೋದಕ್ಕೆ ಭಗವಂತನ ಸೇವೆ ಮಾಡಬೇಕು ಅನ್ನುವಂತಹ ಇಚ್ಛೆ ಇರೋರು ಏಕಾದಶಿಯ ದಿವಸ ಸಂಕಲ್ಪ ಬೆಳಿಗ್ಗೆ ಮಾಡಿಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಉಪವಾಸ ಇರುವಂತಹದ್ದು. ಇಲ್ಲ ಸಂಜೆ ನಾಲ್ಕು ಗಂಟೆ, ಇಲ್ಲ ಸಂಜೆ ಆರು ಗಂಟೆ, ನೀವು ನಿಮ್ಮ ಅನುಕೂಲ ನೋಡಿಕೊಂಡು ನಾನು ಹೇಳಿದ್ನಲ್ಲ ಈ ಗಂಟೆ ಒಳಗೇನೆ ಉಪವಾಸ ಬಿಡಬೇಕು. ಇದು ಮೂರನೇದ್ದು. ಈ ರಾತ್ರಿ ಈ ರೀತಿ ಹನ್ನೆರಡು ಗಂಟೆ ನಾಲ್ಕು ಈ ರೀತಿ ಹನ್ನೆರಡು ಗಂಟೆ ನಾಲ್ಕು ಗಂಟೆಗೆ ಅಥವಾ ಆರು ಗಂಟೆಗೆ ಉಪವಾಸ ಬಿಟ್ಟರೆ ಸಂಪೂರ್ಣವಾದಂತಹ ಫಲ ಸಿಗೋದಿಲ್ಲ. ನೂರಕ್ಕೆ ಒಂದು ಮೂವತ್ತರಿಂದ ನಲವತ್ತು ಭಾಗದಷ್ಟು ಫಲಗಳು ಲಭ್ಯ ಆಗುತ್ತೆ. ಆದರೆ ಈ ರೀತಿ ಹನ್ನೆರಡು ಗಂಟೆ ಅಥವಾ ನಾಲ್ಕು ಗಂಟೆ ಅಥವಾ ಆರು ಗಂಟೆಗೆ ಉಪವಾಸ ಬಿಟ್ಟವರು ಈರುಳ್ಳಿ, ಬೆಳ್ಳುಳ್ಳಿ, ಅನ್ನವನ್ನು ತಿನ್ನೋ ಹಾಗೇ ಇಲ್ಲ. ಆದಷ್ಟು ಸಾತ್ವಿಕ ಆಹಾರವನ್ನು ನೀವು ತಗೊಳ್ಳಬಹುದು. ನಿಮ್ಮ ಅನುಕೂಲ ನೋಡಿಕೊಂಡು ಮಾಡಿಕೊಳ್ಳಿ. ಇದಿಷ್ಟು ಏಕಾದಶಿ ಬಗ್ಗೆ ಬಹಳ ಗೊಂದಲ ಜನರಿಗೆ, ಹಾಗಾಗಿ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಇನ್ನು ದ್ವಾದಶಿ ಅಂತ ಹೇಳಿ ಬಂದಾಗ ಮಂಗಳವಾರ ಯಥಾಶಕ್ತಿ ಭಗವಂತನಿಗೆ ಪೂಜೆ ಸಲ್ಲಿಸಿ ತುಪ್ಪದ ದೀಪ ಏಕಾದಶಿ ದಿವಸ ಎಲ್ಲೆಲ್ಲಿ ಹಚ್ಚಿದರೆ ಅಲ್ಲೆಲ್ಲ ಮತ್ತೆ ತುಪ್ಪದ ದೀಪವನ್ನು ಹಚ್ಚಿ ಭಗವಂತನಿಗೆ ನೈವೇದ್ಯ ಸಮರ್ಪಣೆ ಮಾಡಿ ಆರು ಕಾಲು ಒಳಗಡೆ ನೈವೇದ್ಯ ಸಮೇತ ಪೂಜೆ ಮುಗಿಸಿಕೊಂಡು ಬಿಡಬೇಕು. ಅವತ್ತಿನ ದಿವಸ ಕೂಡ ವಿಷ್ಣು ಅಷ್ಟೋತ್ತರ, ರಾಯರ ಅಷ್ಟೋತ್ತರ ಎಲ್ಲವನ್ನ ಕೂಡ ಹೇಳ್ಕೊಳ್ಬೇಕಾಗುತ್ತೆ. ನೀವು ಎಂಟು ಗಂಟೆ ನಂತರ ಊಟವನ್ನು ಮುಗಿಸಿಕೊಳ್ಳಬೇಕು. ಭಗವಂತನಿಗೆ ನೈವೇದ್ಯ ಸಮೇತ ಪೂಜೆ ಆರು ಕಾಲು ಅಷ್ಟರೊಳಗಡೆ ಮುಗಿಸ್ಕೋಬಹುದು ನೀವು. ಇದಿಷ್ಟು ಏಕಾದಶಿ, ಈ ಮೋಕ್ಷದ ಏಕಾದಶಿಯ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಇಷ್ಟ ಆಗಿದೆ ಇನ್ಫಾರ್ಮೇಷನ್ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.